ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್. ನಾವಿದ್ದೀವಿ ಟಾಟಾದ ಈ ಒಂದು ಸ್ಟಾಲಲ್ಲಿ. ನಮ್ಮ ಮುಂದೆ ಇರೋದು ಟಾಟಾ ಪ್ರೈಮಾ ಟ್ರಕ್ ಇದು. ಸೊ ಪ್ರೈಮಾದಲ್ಲಿ ನಮಗೆ 555 ಅನ್ನೋಂಥ ಒಂದು ಮಾಡಲ್ ಇದೆ, ಪ್ರೈಮಾ E555 ಅಂತ. ಸೊ ನೋಡೋಕೆ ನಮಗೆ ಒಂದು ಲೈಟ್ ಬ್ಲೂ ಎಲೆಕ್ಟ್ರಿಕ್ ಕಲರ್ ನಮಗೆ ಸಿಗುತ್ತೆ. ನೋಡೋಕೆ ಸಿಕ್ಕಾಪಟ್ಟೆ ಒಂಥರ ಅಟ್ರಾಕ್ಟಿವ್ ಆಗಿರುವಂಥ ಕಲರ್ ಅಂತ ಹೇಳ್ಬೋದು. ಮುಂದ್ಗಡೆ ದೊಡ್ಡ ಗ್ರಿಲ್ ಸಿಗ್ತಾ ಇದೆ. ಆ್ಯಂಡ್ ಇದು ಕಂಪ್ಲೀಟ್ ಆಗಿ ಒಂದು ಎಲೆಕ್ಟ್ರಿಕ್ ಟ್ರಕ್ ಇದು. ಆ್ಯಂಡ್ ನಮಗೆ ಟಾಟಾದ ಲೋಗೋ ನಮಗೆ ಫ್ರಂಟಲ್ಲಿ ಸಿಗುತ್ತೆ. ನೀವು ನೋಡ್ಬೋದು ಹೇಗಿದೆ ಅಂತ. ಆ್ಯಂಡ್ ಇದು ಇದರ ಒಂದಷ್ಟು ಡೀಟೇಲ್ಗಳು, ಇದರಲ್ಲಿ ಏನು ಪವರ್ ಏನಿದೆ, ಇದರ ಒಂದು ಸ್ಪೀಡ್ ಎಷ್ಟಿದೆ, ಇದರ ಒಂದು ಔಟ್ಪುಟ್ ಎಲ್ಲ ಹೇಗಿದೆ ಅಂತ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದರ ಜಸ್ಟ್ ಒಂದು ವಾಕ್ ಅರೌಂಡ್ ನೋಡೋಣ ಹೇಗಿದೆ ಅಂತ. ನಮಗೆ ಇಲ್ಲಿ ಫ್ರಂಟಲ್ಲಿ ಎರಡು ಕ್ಯಾಮ್ರಾ ಸಿಗುತ್ತೆ. ನಮಗೆ ಪಾರ್ಕಿಂಗಿಗೆ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ನಮಗೆ ಇದರಲ್ಲಿ ಎಡಾಸ್ ಕೂಡ ಇರುತ್ತೆ. ಇದರಲ್ಲಿ ಸೈಡಲ್ಲಿ ಫೆಂಡರ್ಸ್ ಕೂಡ ಇದೆ ನಮಗೆ. ಆ್ಯಂಡ್ ಹಾಗೆ ನಾವು ಒಂದು ದೊಡ್ಡದಾಗಿರುವಂತಹ ಮಿರರ್ ನಮಗೆ ರೇರ್ ವ್ಯೂ ಮಿರರ್ ಸಿಗುತ್ತೆ, ಎರಡು ಸಿಗುತ್ತೆ ನಮಗೆ. ಕೆಳಗಡೆ ಪಾರ್ಕ್ ಮಾಡೋದಕ್ಕೆ ಮೇಲ್ಗಡೆಯಿಂದ ಆ ಒಂದು ಇದನ್ನು ನೋಡ್ಬೋದು ನಾವು. ಆ್ಯಂಡ್ ಇದಿಷ್ಟು ಇದರಲ್ಲಿ ಫ್ರಂಟಲ್ಲಿ ಸಿಗುವಂಥದ್ದು. ಆ್ಯಂಡ್ ಹಾಗೆ ನಮಗೆ ಸೈಡಲ್ಲಿ ನೋಡಿದ್ರೆ ಇನ್ನೊಂದಷ್ಟು ವಿಷಯಗಳು ನಮಗೆ ಇದರಲ್ಲಿ ಇರೋದನ್ನ ನೋಡ್ಬೋದು. ಇಂಟೀರಿಯರ್ ತುಂಬಾ ಸಿಂಪಲ್ ಆಗಿದೆ. ಆ್ಯಂಡ್ ಸ್ಪೀಕರ್ಸ್ ಇದೆ ನಮಗೆ, ಡೋರ್ ಪ್ಯಾನಲ್ ಸ್ಪೀಕರ್ಸ್ ಇದೆ. ಒಂದು 3 ಸೀಟರ್ ಅನ್ಸುತ್ತೆ ನಮಗೆ, ಮುಂದ್ಗಡೆ 3 ಜನ ಕೂರ್ಬೋದು. ಸೊ ಇದು 55T tractor EV ಅಂತ ಇದೆ ನಮಗೆ. ಇದರಲ್ಲಿ 3 ಸ್ಪೀಡ್ನ ಒಂದು ಆಟೋ ಶಿಫ್ಟ್ ಆಕ್ಸಿಲ್ ನಮಗೆ ಇದರಲ್ಲಿ ಸಿಗುತ್ತೆ. ಅದ್ರ ಬಗ್ಗೆ ಕೂಡ ಹೇಳ್ತೀನಿ. ಇನ್ನು ಅದೇ ರೀತಿ ನಾವು ಹಿಂದೆ ಬಂದಾಗ ಒಂದಷ್ಟು ಇದಕ್ಕೂ ಕೂಡ ಅಷ್ಟೇ, ನಾವು ಬಾಡಿ ಯಾವ ರೀತಿ ಬೇಕೋ ಅದು ನಮ್ಮ ಇಷ್ಟಕ್ಕೆ ತಕ್ಕನಾಗಿ ನಾವು ಇದ್ರಲ್ಲಿ ಹಾಕಬೇಕು. ನಮ್ಮ ಒಂದು ಪರ್ಪಸ್ ಏನಿದೆಯೋ ಅದಕ್ಕೆ ತಕ್ಕನಾಗಿ ಹಾಕಬೇಕಾಗುತ್ತೆ. ಆ್ಯಂಡ್ ಇದು ಇದರ ಒಂದು ಜಸ್ಟ್ ಒಂದು ವಾಕ್ ಅರೌಂಡ್ ಆಗಿರುವಂತಹ ಒಂದು ವಿಡಿಯೋ. ಸೊ ಟೈರ್ ಬಗ್ಗೆ ಎಲ್ಲ ಮಾತಾಡ್ಬೇಕಾದ್ರೆ ನಮಗೆ 20 ಇಂಚಿನ ಟೈರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. 295/90 20 ಇಂಚಿನ ಟೈರ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಇದ್ರ ಬಗ್ಗೆ. ಆ್ಯಂಡ್ ಇದರಲ್ಲಿ ನಮಗೆ ಎಲೆಕ್ಟ್ರಿಕಲ್ ಅಡ್ಜಸ್ಟ್ ಮಾಡಬೇಕಾದಂಥ ಒಂದು ಸೀಟ್ ಸಿಗುತ್ತೆ. ತುಂಬ ಒಳ್ಳೆ ಫೀಚರ್ ಅಂತ ಹೇಳ್ಬೋದು. ನಮಗೆ ಬೇಕಾದಂಥ ರೀತಿ ಅದನ್ನು ಅಡ್ಜಸ್ಟ್ ಮಾಡ್ಕೊಬೋದು. ಸೊ ಇನ್ನು ಇದರ ಒಂದು ಎಂಜಿನ್ ಸ್ಪೆಸಿಫಿಕೇಷನ್ಸ್ ಕಡೆ ಬರೋದಾದರೆ, ನಾನು ಆವಾಗಲೇ ಹೇಳಿದ್ದೀನಿ, ಟಾಟಾ ಪ್ರೈಮಾ E555 ಅನ್ನೋಂಥ ಒಂದು ಟ್ರಕ್ ಇದು. ಲೈಟ್ ಬ್ಲೂ ಎಲೆಕ್ಟ್ರಿಕ್ ಕಲರಲ್ಲಿ ಇದೆ ಇದು. ಆ್ಯಂಡ್ ಇದರ ಪವರ್ ಔಟ್ಪುಟ್ ಬಗ್ಗೆ ನೋಡಿದ್ರೆ 470 ಕಿಲೋವ್ಯಾಟ್ನ ಒಂದು ಪವರ್, ಅದೇ ರೀತಿ 2455 NMನ ಟಾರ್ಕ್ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಇದರ ಒಂದು ಬ್ಯಾಟ್ರಿ ಪ್ಯಾಕಪ್ ಬಗ್ಗೆ ಮಾತಾಡಿದರೆ, ಅದರ ಬ್ಯಾಟ್ರಿ ಕೆಪಾಸಿಟಿ ಬಗ್ಗೆ ಮಾತಾಡಿದರೆ 300 to 450 kilowatt ಅವರ್ನ ಒಂದು ಬ್ಯಾಟ್ರಿ, ಅಂದರೆ ಆ ವೇರಿಯಂಟಿಗೆ ಅನುಸಾರವಾಗಿ 300ರಿಂದ 450 ಕಿಲೋವ್ಯಾಟ್ ಅವರ್ ತನಕ ಇರುವಂಥ ಒಂದು ಬ್ಯಾಟ್ರಿ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ 3 ಸ್ಪೀಡ್ ಆ್ಯಕ್ಸಿಲ್ ನಮಗೆ ಆಟೋ ಶಿಫ್ಟ್ ಫೀಚರ್ ನಮಗೆ ಇದರಲ್ಲಿದೆ. ಆ್ಯಂಡ್ ನಾನು ಆವಾಗಲೇ ಹೇಳ್ತೀನಿ, ಟೈರ್ ನಮಗೆ 295/90 R20 tyre ಇದೆ. ಸೊ ಆ್ಯಕ್ಚುಲಿ ತುಂಬ ಅಡ್ವಾನ್ಸ್ ಆಗಿರುವಂಥ ಒಂದು ಟ್ರಕ್ ಅಂತ ಹೇಳಿದರೆ ತಪ್ಪಾಗಲ್ಲ ನಮಗೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಟ್ರಕ್ ಎಲ್ಲ ಸ್ವಲ್ಪ ಚೆನ್ನಾಗೇ ಬರ್ತಾ ಇದ್ದಾವೆ. ಸೊ ಹಳೆ ಕಾಲದಲ್ಲಿ ನಮ್ಮ ಒಂದು ಚೈಲ್ಡ್ಹುಡ್ಡಲ್ಲಿ ಟ್ರಕ್ಗಳು ತುಂಬಾ ಏನು ಹೇಳಿ ತುಂಬ ಲೋಕಲ್ ಆಗಿದ್ದು ಅಂತ ಹೇಳ್ಬೋದು. ಯಾಕಂದರೆ ಒಂದು ಬೇಸಿಕ್ ಆಗಿರುವಂತಹ ಒಂದು ಫೀಚರ್ ಕೂಡ ಇಲ್ಲದೇ ಇರುವಂಥ ಟ್ರಕ್ಗಳಾಗಿತ್ತು. ಜಸ್ಟ್ ಒಂದು ಸ್ಟೀರಿಂಗ್ ಮತ್ತು ಒಂದಷ್ಟು ಒಂದು ಗಿಯರ್ ಇರ್ತಿತ್ತು ಅಷ್ಟೇ. ಆದರೆ ಇವಾಗಿರುವಂಥ ಟ್ರಕ್ಗಳಲ್ಲಿ ನಮಗೆ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಆಗಿರ್ಬೋದು, ಅಡ್ಯಾಸ್ ಆಗಿರ್ಬೋದು, ನಮಗೆ ಒಳಗಡೆ ಸಖತ್ತಾಗಿರುವಂಥ ಇಂಟೀರಿಯರ್ಸ್ ಆಗಿರ್ಬೋದು, ಈ ಎಲ್ಲ ವಿಷಯಗಳು ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಅದೇ ರೀತಿಯಾದ ಟ್ರಕ್ಗಳಲ್ಲಿ ಇದು ಕೂಡ ಒಂದಂತ ಹೇಳ್ಬೋದು. ಟಾಟಾದ ಪ್ರೈಮಾ ಅನ್ನುವಂಥ ಒಂದು ಸೀರೀಸ್ ಅಂತಹ ತುಂಬ ಹೆಸರುವಾಸಿಯಾಗಿರುವಂಥ ಒಂದು ಟ್ರಕ್ಕು. ಇದರ ಬಗ್ಗೆ ಇನ್ನೊಂದು ಪ್ರೈಮಾ ವೀಡಿಯೋನ ಕೂಡ ನಾವು ಮಾಡಿದ್ದೀವಿ, ಅದನ್ನು ಕೂಡ ನೀವು ನೋಡ್ಬೋದು. ಆ್ಯಂಡ್ ನಿಮಗೆ ಈ ಒಂದು ಟ್ರಕ್ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ.